ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ. ಓಕೆ, ಹೆಂಗಿದ್ರು ನಿಮಗೆ ಎಕ್ಸ್ಪೈರಿಗೆ ಉಳಿದಿರೋದು ಎಫೆಕ್ಟಿವ್ ಒಂದು ದಿನ, ಸೋಮವಾರ ಇಪ್ಪತ್ತೆಂಟಕ್ಕೆ ನಿಮಗೆ Nifty, bank Nifty, fin Nifty, midcap Nifty expiry ಆಗುತ್ತೆ. ಅದ್ರ ಜೊತೆಗೆ ಸೆನ್ಸೆಕ್ಸ್ ಕೂಡ ಡಿಸ್ಕಷನ್ ನೀಟಾಗಿ ಮಾಡ್ಲಿಕ್ಕೆ ಪ್ರಯತ್ನ ಪಡೋಣ. ಸೊ ಯಾವುದೇ ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಡಿಸ್ಕಷನ್ ಮಾಡ್ತಾ ಇಲ್ಲ, because expiry perspective even ನನ್ ಕೊಟ್ಟಿರೋ ರೆಕಮೆಂಡೆಡ್ ಸ್ಟಾಕ್ಸ್ಗಳೇ ಕೆಲವೊಂದು ನೀಟಾಗಿ ಮೊಮೆಂಟಮ್ ಕೂಡ ಕ್ರಿಯೇಟ್ ಮಾಡ್ತಾ ಇಲ್ಲ. So first of all first anyway ನಾವು ನಿಮ್ ಜೊತೆ ಡಿಸ್ಕಷನ್ ಲೈವ್ ಅಲ್ಲಿ ಮಾಡ್ತಾ ಇದ್ವಿ. ಮಾರ್ಕೆಟ್ ಮೇಲೆಗಡೆ ಹೋಗೋದ್ ಬಗ್ಗೆ ಸ್ವಲ್ಪ ಶಂಕೆ ವ್ಯಕ್ತಪಡಿಸಿದ್ವಿ. ಸೊ ಜರ್ಕ್ ಎಕ್ಸ್ಪೆಕ್ಟೇಷನ್ ಮಾಡಿದೆ and it actually created till twelve thirty ಅಥವಾ ಹನ್ನೆರಡು ಗಂಟೆವರೆಗೂ ಮಾರ್ಕೆಟ್ ಒಂದು ರೇಂಜ್ ಒಳಗಡೆ ಇತ್ತು. ಸೊ ಅದಾದ ಮೇಲೆ ಮಾರ್ಕೆಟ್ ಹದ್ ಒಂದೂವರೆ ಆಸ್ಪಾಸಿಂದ ಮಾರ್ಕೆಟ್ ಕಂಟಿನ್ಯೂಸ್ಲಿ ಒಂದು ಫಾಲ್ ಕಂಟಿನ್ಯೂ ಮಾಡಿದಾನೆ. ಎನಿವೇ ಈ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೀವು ಪೋಸ್ಟ್ ಮಾಡಿದ್ ಏನಪ್ಪಾ ಅಂದ್ರೆ only the range point of view ನಾನು ಪೋಸ್ಟ್ ಮಾಡಿದೆ. ಬಟ್ ಆಸ್ ಆಫ್ ನಾವು ನೋಡ್ಕೊಳ್ತೀನಿ, ಮಾರ್ಕೆಟ್ ಬ್ರೇಕ್ಔಟ್ ತೋರಿಸುವ ಹಂತದಲ್ಲಿ ಫೇಕ್ ಬ್ರೇಕ್ಔಟ್ ತೋರಿಸ್ಕೊಂಡ್ಬಿಟ್ಟು ನೀಟಾಗಿ ಕಂಟಿನ್ಯೂಸ್ಲಿ ಫಾಲ್ ಆಗಿದೆ. ಇದು ಕೂಡ one of the best kind of a M pattern trap momentum. Okay, anyway ಈ ಪಾಯಿಂಟ್ ಆಫ್ ವ್ಯೂ ನೀವು ಕ್ಯಾಚ್ ಮಾಡಿ ಚೆನ್ನಾಗಿರೋ ಒಂದಿಷ್ಟು ಜನ ದುಡ್ಡು ಮಾಡಿದಿರಿ, ಸ್ಕ್ರೀನ್ ಶಾಟ್ಸ್ ಕಳಿಸಿದಿರಿ. So I am very happy that I love that so people are doing very well. So ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ರಿ, ಚೆನ್ನಾಗಿ ವರ್ಕ್ ಮಾಡಿ ಇದೇ ರೀತಿ ದುಡ್ಡು ಮಾಡ್ಕೊಳ್ಳಿ ನಮ್ ಕನ್ನಡ ಜನ. Let start view. Nifty ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ, ಡೇ ಆಂಗಲ್ ಇಂದ ಸ್ವಿಚ್ ಮಾಡಿ ಅನ್ಲೆಸ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಎನಿವೇ ಹ್ಯೂಜ್ ಮಾರ್ಕೆಟ್ ಫಾಲ್ ಅಂತ ಅನ್ಸಿಲ್ಲ, ಟಾಪ್ ಇಂದ ನೋಡಿದ್ರೆ heavy fall. So that's completely how much price range top ಇಂದ ನೋಡಿದ್ರೆ it's about one percent ಹತ್ರ ಹತ್ರ ಮಾರ್ಕೆಟ್ ಬಿದ್ದಿದೆ. ಸೊ ಹೆವಿ ಪ್ರಾಫಿಟ್ ಬುಕಿಂಗ್ ಕೂಡ ಬಂದಿದ್ದು and even U S China trade deal ಇನ್ನೂ ನೀಟ್ ಆಗಿ ಔಟ್ಕಮ್ ಬಂದಿಲ್ಲ. That is the main problem ಅಂತ ತಿಳ್ಕೊತೀನಿ ಮಾರ್ಕೆಟ್ ಫಾಲ್ ಆಗೋದಕ್ಕೆ. ಸೊ ಎರಡು ಕಾರಣ ಇದೆ. ಅಂಡ್ ಮಾರ್ಕೆಟ್ ನೋಡ್ಕೋತಿದ್ರಿ, ರಿಜೆಕ್ಷನ್ ಆಗಿದ್ದು ಆಲ್ ಟೈಮ್ ಹೈ ಹತ್ರ ಹತ್ರದಿಂದಾನೆ. ಸೊ ಇಪ್ಪತ್ತಾರು ಸಾವಿರದ ನೂರು, ಓಕೆ, ಇವತ್ತಿನ ಟಾಪ್ ಆಗಿತ್ತು ಇಪ್ಪತ್ತಾರು ಸಾವಿರದ ಮುನ್ನೂರು ನಮ್ಮ major all time high rejection ಇದೆ. ಸೊ ಇವತ್ತಿನ ಟಾಪ್ ಕೂಡ ನಾನು ಮೇಜರ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೋತೀನಿ ಇಪ್ಪತ್ತಾರು ಸಾವಿರದ ನೂರು. ಅಂಡ್ ಈಗ ನಾನು ಕೆಲಸ ಮಾಡೋದು ಒನ್ ಅವರ್ಗೆ ಬರ್ತೀನಿ. ಸೊ ಒನ್ ಅವರ್ಗೆ ಬಂದು ನಾನು ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಡ್ರಾ ಮಾಡ್ಲಿಕ್ಕೆ ಮತ್ತೆ ಪ್ರಯತ್ನ ಪಡ್ತೀನಿ. ಓಕೆ, ಒನ್ ಅವರ್ ಪರ್ಸ್ಪೆಕ್ಟಿವ್ ಅಲ್ಲಿ ನಿಮಗೆ next level major level support ಅಂತ ಅನಿಸ್ತಾ ಇರೋದನ್ನ ಸ್ವಲ್ಪ ಮಾರ್ಕ್ ಮಾಡ್ತೀನಿ with horizontal line, that is this one, ಇಪ್ಪತ್ತೈದು ಸಾವಿರದ ಎಂಟುನೂರು. ಓಕೆ, ಮಾರ್ಕೆಟ್ ಕ್ಲೋಸ್ ಆಗಿದ್ದು ಇಪ್ಪತ್ತೈದು ಸಾವಿರದ ಒಂಬತ್ನೂರು ಕೆಳಗಡೆ. ಅಂಡ್ ಮೊನ್ನೆಯ ಮೊಮೆಂಟಮ್ ಜೊತೆಗೆ ಮಾರ್ಕೆಟ್ ಈ ಲೆವೆಲ್ ಕೂಡ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. ಅದು ಒಂದು ಲೆವೆಲ್ ನ ಮಾರ್ಕ್ ಮಾಡ್ಕೋತೀನಿ ಇಪ್ಪತ್ತೈದು ಸಾವಿರದ ಒಂಬತ್ನೂರ ಮೂವತ್ತು. ಓಕೆ, ಇಷ್ಟು ಲೆವೆಲ್ ನ ಮಾರ್ಕ್ ಮಾಡಿದ ಮೇಲೆ ನಮ್ಮ ಕೆಲಸ ಶುರು ಮಾಡೋಣ. ಸೊ ಇನ್ನು ಸ್ಮಾಲ್ ಟೈಮ್ ಫ್ರೇಮ್ ಸ್ವಿಚ್ ಮಾಡ್ತೀನಿ, ಸೊ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಸೊ ಮಾರ್ಕೆಟ್ ಒಂದ್ ಕಂಟಿನ್ಯೂಸ್ಲಿ ಫಾಲ್ ಆಗಿರೋದ್ರಿಂದ ಈ ರೇಂಜ್ ಒಳಗಡೆ ಬಂದು ಮತ್ತೆ ಸ್ಟಕ್ ಆಗುವ ಸಾಧ್ಯತೆ ಹೆವಿ ಇದೆ. ಎನಿವೆ ಮಾರ್ಕೆಟ್ ನಾಳೆ ನೀವು ಓಪನ್ ಆಗಿದ್ದು ಇಪ್ಪತ್ತೈದು ಸಾವಿರ ಒಂಬತ್ನೂರ ಮೂವತ್ತರ ಹತ್ರ ಓಪನ್ ಆಗಿದೆ ಅಂತ ತಿಳ್ಕೊಳ್ಳೋಣ.
ಸೊ ಇದರ ಬಗ್ಗೆ ತಿಳ್ಕೊಂಡು ಮಾರ್ಕೆಟ್ ಇನ್ ಕೇಸ್ ಏನಾದರೂ ಈ ರೇಂಜ್ ಅಲ್ಲಿ ಓಪನ್ ಆದ್ರೆ ಐದರ್ ಮಾರ್ಕೆಟ್ ಹೈಯರ್ ಲೋ ಕ್ರಿಯೇಟ್ ಮಾಡುತ್ತೆ, ಉಲ್ಟಾ ಮೇಲ್ಗಡೆ ಹೋಗುತ್ತಪ್ಪ ಅಂದ್ರೆ ಥಿಂಕ್ ಮಾಡ್ಲಿಕ್ಕೆ ಲಾಸ್ಟ್ ಅಲ್ಲಿ ಸ್ವಿಂಗ್ ಒಂದಿದೆ, ಸೆಲ್ಲಿಂಗ್ ಸ್ವಿಂಗ್. ಇದರ ಮೇಲ್ಗಡೆ ಮೊಮೆಂಟಮ್ ಆಗ್ತಾ ಇದ್ರೆ ನಾನು ಕೂಡ ಥಿಂಕ್ ಮಾಡ್ತೀನಿ ಇಪ್ಪತ್ತಾರು ಸಾವಿರ ಮೇಲೆ ಮಾರ್ಕೆಟ್ ಹೋಲ್ಡ್ ಮಾಡುತ್ತೆ ಅಂಡ್ ಇಪ್ಪತ್ತಾರು ಸಾವಿರದ ನೂರು ಅಂಡ್ ರಿಪೀಟಿಂಗ್ ಮೊಮೆಂಟಮ್ ಕೂಡ ಬರುವ ಸಾಧ್ಯತೆ ಇದೆ. ಬಟ್ ಟಫ್ ಚಾನ್ಸ್ ಇದೆ. ಯಾಕೆ tough? Because selling pressure heavy ಇದೆ. ಮಾರ್ಕೆಟ್ ಬೈಯಿಂಗ್ ಮಾಡ್ತಾ ಇದ್ರೆ ಈ ಜನ ಸೆಲ್ಲಿಂಗ್ ಪ್ರೆಷರ್ ನಲ್ಲಿ market side ways to up side ಅಂತ ತಿಳ್ಕೊಬಹುದು, ಅಥವಾ ನೀವು ಬುಲ್ ಕಾಲ್ ಸ್ಪ್ರೆಡ್ ಆಂಗಲ್ ಇದೆ ಇದನ್ನ ಕ್ಯಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಬಹುದು ಇನ್ ಕೇಸ್ ಮಾರ್ಕೆಟ್ ಈ ರೀತಿ ರಿವರ್ಸ್ ಗೇರ್ ಅಲ್ಲಿ ಹೋದ್ರೆ. ಇಲ್ಲ ಮಾರ್ಕೆಟ್ ನಿಮ್ಗೆ ಓಪನಿಂಗ್ ಇಪ್ಪತ್ತಾರು ಸಾವಿರ ಹತ್ರ ಹತ್ರನ ಓಪನ್ ಮಾಡಿ, ಇದು ಒಂದು ಇಂಪಾರ್ಟೆಂಟ್ ಲೆವೆಲ್ ಇದೆ, ನೋಡ್ಕೋತೀರಿ. ಸೊ ಇವತ್ತಿನ ಲೋ ಆಗಿತ್ತು, ಅದನ್ನ ಬ್ರೇಕ್ ಡೌನ್ ಮಾಡಿದ್ಮೇಲೆ ಮಾರ್ಕೆಟ್ ರೀಟೆಸ್ಟ್ ಮಾಡಿ ಈ ರೀತಿ ಬಿದ್ದಿದೆ. ಸೊ ಇಪ್ಪತ್ತಾರು ಸಾವಿರದ ಮೇಲೆ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಮಾಡಿದೆ, ಅರೌಂಡ್ ನೂರ ನೂರ ಐವತ್ತು ಪಾಯಿಂಟ್ ಅಂತ ತಿಳ್ಕೋಣ. ಸೊ ಹೈಯರ್ ಲೋ ಕೂಡ ಕ್ರಿಯೇಟ್ ಮಾಡಿದ್ರೆ ಇಪ್ಪತ್ತಾರು ಸಾವಿರದ ನೂರ ಹತ್ರ ಅಂಡ್ ಇಪ್ಪತ್ತಾರು ನೂರ ಮೇಲೆಗಡೆ ಮೊಮೆಂಟಮ್. ಸೊ ಎನಿವೇ ಈ ರೀತಿ ಆಗಬಹುದು ಅಂತ ಥಿಂಕ್ ಮಾಡ್ತಾ ಇದ್ವಿ, not necessary ಈ ರೀತಿ ಆಗೋದು. ಎನಿವೆ ಸೊ ರೇಂಜ್ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ ಇಪ್ಪತ್ತಾರು ಸಾವಿರ ಓಪನ್ ಆಗೋದು ಅಥವಾ ಇಪ್ಪತ್ತೈದು ಸಾವಿರ ಒಂಬತ್ನೂರ ಮೂವತ್ತು ಓಪನ್ ಆಗೋದು ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ. ಇವನ್ ಮಾರ್ಕೆಟ್ ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು ಅಥವಾ ಇಪ್ಪತ್ತೈದು ಸಾವಿರದ ಎಂಟುನೂರ ನಲವತ್ತು ಈ ರೀತಿ ಕೂಡ ಓಪನ್ ಆಗ್ಬೋದು. ಓಕೆ, ಈ ರೀತಿ ಓಪನ್ ಆಗಿದೆ ತಿಳ್ಕೋಣ. ಇಪ್ಪತ್ತೈದು ಎಂಟುನೂರ ನಲವತ್ತು ಓಪನ್ ಆಗಿದೆ, ಫ್ಲಾಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ, ಇಮಿಡಿಯೇಟ್ ಸಪೋರ್ಟ್ಸ್ ಕಾಣ್ತಾ ಇದೆ ಇಪ್ಪತ್ತೈದು ಎಂಟುನೂರು. ಸೊ ಮಾರ್ಕೆಟ್ ಜರ್ಕ್ ಇಲ್ಲಿವರೆಗೂ ಬಂದು ಇಲ್ಲಿಂದ ಸಪೋರ್ಟ್ ತಗೊಂಡು ಉಲ್ಟಾ ಅಥವಾ ರಿವರ್ಸಲ್ ಹೋಗುವ ಸಾಧ್ಯತೆ ಕೂಡ ಹೆವಿ ಇದೆ. ಕ್ವಶನ್ ಅಥವಾ opportunity number two, market opening ನ gap down twenty five eight hundred ಕೆಳಗಡೆ. ಓಕೆ, ಯೂಶಲಿ ಮಾರ್ಕೆಟ್ ನಮಗೆ ಈ ರೀತಿ ತಪ್ಪು ಹಾದಿನೂ ತೋರಿಸಬಹುದು. ಸಪೋರ್ಟ್ ಇದೆ, ಫೇಲ್ಯೂರ್ ತರ ತೋರಿಸ್ಬಿಟ್ಟು ಮಾರ್ಕೆಟ್ ವಾಪಸ್ ಇಲ್ಲಿಂದಾನೆ ರಿವರ್ಸಲ್ ಬರ್ತಾ ಬರ್ತಾ ಹೈಯರ್ ಲೋ ಮಾಡ್ತಾ ರಿವರ್ಸ್ ಕೂಡ ಹೋಗ್ಬೋದು. ಆವಾಗ ಕೂಡ ನಾವು ಬೈಯಿಂಗ್ ಅಪರ್ಚುನಿಟಿ ಕೂಡ ಹುಡುಕಬಹುದು. ಇದು ಕೂಡ one of the basic advantage ನಾವು ಇನ್ ಕೇಸ್ ಗ್ಯಾಪ್ ಡೌನ್ ಆದ್ರೆ ತಗೊಳ್ಳೋದು. ಓಕೆ, ಸೊ ಎನಿವೇ ಈಗ ನಾನು ಸದ್ಯದ ಮಟ್ಟಿಗೆ ರೇಂಜ್ ಬೌಂಡ್ ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು ಇಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ತು ಅಥವಾ ಇಪ್ಪತ್ತಾರು ಸಾವಿರ ಅಥವಾ ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತರ ಆಸ್ಪಾಸ್. ಅಥವಾ ಮಾರ್ಕೆಟ್ ಇದರ ಮೇಲೆಗಡೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ, ಇಲ್ಲ ಕೆಳಗಡೆ ಇಪ್ಪತ್ತೈದು ಸಾವಿರ ಎಂಟುನೂರ ಐವತ್ತು ಕೆಳಗಡೆ ಇಪ್ಪತ್ತೈದು ಸಾವಿರ ಎಂಟುನೂರು ಮ್ಯಾಕ್ಸಿಮಮ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಎನಿವೇ ಮಾರ್ಕೆಟ್ ನಲ್ಲಿ ಚೇಂಜಸ್ ಅಪ್ಡೇಟ್ ಮಾಡೋಣ. ನಾಳೆ ಶುಕ್ರವಾರ ಹೆಂಗಿದ್ರು ನಿಮಗೆ ಮಂತ್ಲಿ ಎಕ್ಸ್ಪೈರ್ಗೆ ಬಹಳ ನಿಯರ್ ಆಗಿರುವ ದಿನ. ಸೊ ಅದಾದ ಮೇಲೆ ಸ್ಯಾಟರ್ಡೆ ಸಂಡೇ ರಜೆ ಇದೆ. ಸೊ ತೀಟಾ ಡಿಕೆ ಹೆವಿ ಇರುತ್ತೆ ನಿಫ್ಟಿ ಒಳಗಡೆ. ಇನ್ ಕೇಸ್ ನೀವೇನಾದ್ರೂ ಆಪ್ಷನ್ ಬೈ ಮಾಡುವ ವಿಚಾರ ಮಾಡಿದ್ರೆ ನೀವು ಟ್ವೆಂಟಿ ಏಟ್ ಸೆಪ್ಟೆಂಬರ್ ಅಲ್ಲ, ಟ್ವೆಂಟಿ ಏಟ್ ಅಕ್ಟೋಬರ್ ಅಲ್ಲ, ನೀವು ಟ್ರೈ ಮಾಡ್ಲಿಕ್ಕೆ ಹೋಗ್ತಾ ಇರೋದು fourth November options buying. Anyway, with this one option chain study ಮಾಡ್ಲಿಕ್ಕೆ ಶುರು ಮಾಡ್ಬಿಡೋಣ. ಸೊ ಹೆವಿ ಓಪನ್ ಇಂಟ್ರೆಸ್ಟ್ ಎಲ್ಲಿದೆ? ಓಕೆ, ಸೊ ರೈಟ್ ನಾವು ಮಾರ್ಕೆಟ್ ನಲ್ಲಿ ಬಿಲ್ಡಪ್ ಹೆವಿ ಆಗಿದೆ, ಅರೌಂಡ್ ಇಪ್ಪತ್ತಾರು ಸಾವಿರ ಹತ್ರ ನೂರ ಹದಿನೈದು ಲಕ್ಷ. ಈ ಕಡೆ ಪುಟ್ ನಲ್ಲಿ ಇಪ್ಪತ್ತೈದು ಸಾವಿರ ಎಂಟುನೂರ ಹತ್ರ ಒಂದು ಅರವತ್ತೆಂಟು ಲಕ್ಷ ಇದೆ. ಕಾಂಪಿಟೇಟಿವ್ ಇದೆ. ಇಪ್ಪತ್ತೈದು ಸಾವಿರ ಒಂಬತ್ನೂರ ಹತ್ರ ಕೂಡ ಅರವತ್ತೆರಡು ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಡಪ್ ಇದೆ.
ಇವನ್ ಇಪ್ಪತ್ತಾರು ಸಾವಿರನಲ್ಲಿ ಎಪ್ಪತ್ತೆರಡು ಲಕ್ಷ ಬಿಲ್ಟಪ್ ನೋಡಿದ್ರೆ ಮಾರ್ಕೆಟ್ ಸೊ ಸ್ವಲ್ಪ ನಿಮ್ಗೆ ಅಟ್ರಾಕ್ಷನ್ ಇಪ್ಪತ್ತಾರು ಸಾವಿರವರೆಗೂ ತೋರಿಸಬಹುದು. ಸೊ ರೌಂಡ್ ನಂಬರ್ ಸೈಕಾಲಜಿ ಹತ್ರ ಸ್ಟ್ರಾಡಲ್ ಪ್ಲೇ ಮಾಡಿರುವ ಜನ ಇರ್ತಾರೆ. So anyway, so highest possibility ಇದೆ, ಚೆಕ್ಔಟ್ ಮಾಡೋಣ. Okay, so round number psychology, open interest analysis ಕೂಡ ಮಾಡಿದಿರಿ, super. Next go to the bank Nifty. ಐವತ್ತೆಂಟು ಸಾವಿರದ ಎಪ್ಪತ್ತೆಂಟು ಹತ್ರ ಬಂದಿದೆ. ಸೊ ಇವತ್ತು ಬ್ಯಾಂಕ್ನ ಡ್ರ್ಯಾಗೇ ಮಾಡಿದೆ ನಿಫ್ಟಿನ. ಓಕೆ, ಬ್ಯಾಂಕ್ ಲೈಕ್ ನಿಫ್ಟಿನ ಡ್ರ್ಯಾಗ್ ಮಾಡಿದವರು ಬ್ಯಾಂಕ್ ದವ್ರೆ ಅಂತ ಹೇಳಲಿಕ್ಕೆ ಬಂದೆ. Anyway, so top from fifty eight five hundred market continuous rejected ಆಗಿದೆ. ಅಂಡ್ ಈ ಜಾಗ ಕೂಡ ನೋಡ್ಕೊಳ್ತೀರಿ, ಇಲ್ಲಿಯೂ ಕೂಡ ಟ್ರಾಪ್ ಕ್ರಿಯೇಟ್ ಮಾಡ್ತು ಮಾರ್ಕೆಟ್, ಬ್ರೇಕ್ಔಟ್ ಫೇಲ್ ಮಾಡ್ದ. ಸೊ ನೋಡ್ಕೊಳ್ತೀರಿ, ಇಲ್ಲೊಂದು ನಿಮಗೆ ಪ್ಯಾಟರ್ನ್ ಕಾಣ್ತಾ ಇದೆ, triangle pattern, break down neatly market ಕೆಳಗೆ ಬಂದಿದೆ. ಅಂಡ್ ಇವನ್ ಗ್ಯಾಪ್ ಕೂಡ ಫಿಲ್ ಅಪ್ ಮಾಡಿ ಮುಗಿಸಿದೆ. ಓಕೆ, ಸೊ ನೆಕ್ಸ್ಟ್ ಲೆವೆಲ್ ಲೆವೆಲ್ಗಳನ್ನ ಎಲ್ಲ ಮಾರ್ಕ್ ಮಾಡೋಣ quick quickly. Look here, major level this one. So ಐವತ್ತೆಂಟು ಸಾವಿರದ ಮುನ್ನೂರು. ಅಂಡ್ ಕೆಳಗಡೆ ಇನ್ನೊಂದು ಇಂಪಾರ್ಟೆಂಟ್ ಲೆವೆಲ್ ಇದೆ, that's gap ಜೊತೆ ಜೊತೆಗೆ ಇಂಪಾರ್ಟೆಂಟ್ ಲೆವೆಲ್ ಐವತ್ತೇಳು ಸಾವಿರದ ಎಂಟುನೂರು ಟಾರ್ಗೆಟ್. ಲೈಕ್ ಮೊಮೆಂಟಮ್ ಅಥವಾ ಚಾನ್ಸ್ ಇದೆ, ಬರುವ ಚಾನ್ಸ್ ಇದೆ. ಓಪನಿಂಗ್ ಮಾರ್ಕೆಟ್ ಗ್ಯಾಪ್ ಡೌನ್ ಐವತ್ತೇಳು ಸಾವಿರದ ಒಂಬತ್ನೂರು ಅಥವಾ ಐವತ್ತೇಳು ಸಾವಿರದ ಎಂಟುನೂರು ಓಪನ್ ಆಗಿದೆ. So possibility market earlier level ಇದನ್ನು ಹೋಲ್ಡ್ ಮಾಡಿದೆ, ವಾಪಸ್ ಗ್ಯಾಪ್ ಫಿಲ್ ಅಪ್ ಮಾಡ್ಕೊಂಡ್ಬಿಟ್ಟು ವಾಪಸ್ ಇಲ್ಲಿಂದಾನೆ ಮಾರ್ಕೆಟ್ ರಿವರ್ಸಲ್ ಆಗುತ್ತೆ. ಐವತ್ತೆಂಟು ಸಾವಿರ ಇನ್ನೂರು ನಿಮ್ಮ ಟಾರ್ಗೆಟ್ ಆಗುತ್ತೆ. But failure will be a disaster momentum till disaster ಅಂದ್ರೆ ಒಂದು ಮೊಮೆಂಟಮ್ ಬ್ರೇಕ್ ಡೌನ್ ಅಂತ ಹೇಳ್ಕೋಣ. ಐವತ್ತೇಳು ಸಾವಿರದ ಐದ್ನೂರು ಸೂಪರ್. ಇದು ಬಹಳ ಈಸಿ ಇದೆ, ಗ್ಯಾಪ್ ಡೌನ್ ಅಥವಾ ಫ್ಲಾಟ್ ಆಂಗಲ್ ಇಂದ ಬ್ರೇಕ್ ಡೌನ್ ಆದ್ರೆ. ಓಕೆ, ಮಾರ್ಕೆಟ್ ಐವತ್ತೆಂಟು ಸಾವಿರದ ಚಿಲ್ಲರೆ ಅಥವಾ ಐವತ್ತೆಂಟು ಸಾವಿರದ ಎರಡ್ನೂರು ಒಳಗಡೆ ಇಲ್ಲೇ ಇದೆ ಏನಪ್ಪಾ ಅಂದ್ರೆ range bound action, time pass ಆಗುತ್ತೆ, ಜಾಸ್ತಿ ಮೊಮೆಂಟಮ್ ಬರುವ ಸಾಧ್ಯತೆ ನಿಲ್ಲಿದೆ. ಇಲ್ಲ ಮಾರ್ಕೆಟ್ ನಮಗೆ ಓಪನ್ ಆಗಿದೆ ಐವತ್ತೆಂಟು ಸಾವಿರ ಇನ್ನೂರ ಹತ್ರ ಆಗ್ಬಿಟ್ಟು ಐವತ್ತೆಂಟು ಸಾವಿರದ ಮುನ್ನೂರನ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋಗ್ತಾ ಇದ್ರೆ ಐವತ್ತೆಂಟು ಸಾವಿರ ಐದ್ನೂರು ಕೂಡ ಥಿಂಕ್ ಔಟ್ ಮಾಡ್ಬೋದು. ಸೊ ಎನಿವೆ ಇಲ್ಲಿ ಗ್ಯಾಪ್ ಅಪ್ ನ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡಿದೀನಿ, ಮುನ್ನೂರಿಂದ ನಾಲ್ಕುನೂರು ಪಾಯಿಂಟ್ ಅಪ್ ಆಗುತ್ತೆ. ಇಲ್ಲ ಗ್ಯಾಪ್ ಡೌನ್ ಆದ್ರೆ ಐವತ್ತೇಳು ಸಾವಿರ ಎಂಟುನೂರು ಕೆಳಗಡೆ ಹೋದ್ರೆ ಥಿಂಕ್ ಮಾಡಬಹುದು ಸ್ಥಿತಿ ಇದೆ. ದೋ ಮಾರ್ಕೆಟ್ ಮೇಲೆಗಡೆ ಹೋದ್ರೆ ಸೈಡ್ ವೇಸ್ ಟಾಪ್ ಸೈಡ್ ಅಂತ ಥಿಂಕ್ ಮಾಡಿ ಅಥವಾ ಹೆಜ್ಜಿಂಗ್ ಪೊಸಿಷನ್ಸ್ ನ ಕಂಪಲ್ಸರಿ ಮೇಂಟೈನ್ ಮಾಡ್ಕೊಳ್ಳೇಬೇಕು. ಆಪ್ಷನ್ ಚೇನ್ ನೋಡ್ಕೊಂಬಿಡಿ, ಓಪನ್ ಇಂಟ್ರೆಸ್ಟ್ ಹೆವಿಲಿ ಎಲ್ಲಿ ಕಾಣ್ತಾ ಇದೆ? ಹೆವಿಲಿ ನಿಮ್ಗೆ ಕಾಣ್ತಾ ಇರೋದು ಐವತ್ತೆಂಟು ಸಾವಿರ ಹತ್ರ ಕಾಲ್ ನಲ್ಲಿದೆ. ಅಂಡ್ ಈ ಕಡೆ ಪುಟ್ ನಲ್ಲಿ ಕೂಡ ಹೆವಿ ಇದೆ. That is why market ನಲ್ಲಿ ನಿಮ್ಗೆ ಅನಿಸ್ತಾ ಇದೆ like chance of like compromise ಇದೆ ಜಾಗದಲ್ಲಿ ಅಂತ ಹೇಳಿ. ಎನಿವೆ ಮೇಲ್ಗಡೆ ನೋಡಿದ್ರೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಎಲ್ಲಿದಪ್ಪ? ಐವತ್ತೆಂಟು ಸಾವಿರ ಐದ್ನೂರು ಇದೆ. ಟೆಕ್ನಿಕಲ್ ಮೇಜರ್ ರೆಸಿಸ್ಟೆನ್ಸ್ ಇವತ್ತೇ ಬಿಲ್ಟಪ್ ಆಗಿ ಕುತ್ಕೊಂಡಿದೆ. ಎನಿವೆ ಮಾರ್ಕೆಟ್ ನಾಳೆ ಐವತ್ತೆಂಟು ಸಾವಿರ ಕೆಳಗಡೆ ಕಂಟಿನ್ಯೂ ಟ್ರೇಡ್ ಆಗ್ತಾ ಇದ್ರೆ ಸೊ ಐವತ್ತೇಳು ಸಾವಿರ ಎಂಟುನೂರು ಟೆಕ್ನಿಕಲ್ ಸಪೋರ್ಟ್ ಇದೆ. ಅದನ್ನ ಬಿಟ್ರೆ ಐವತ್ತೇಳು ಸಾವಿರ ಐದ್ನೂರ ಹತ್ರ ನಿಮ್ಗೆ ಕಾಣ್ತಾ ಇರೋದು highest put open interest. Market ಅಲ್ಲಿವರೆಗೂ ಡ್ರಾಗ್ ಆಗುತ್ತೆ ಇನ್ ಕೇಸ್ ಐವತ್ತೇಳು ಸಾವಿರದ ಎಂಟುನೂರು ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ. ಡನ್. ಇದೆಲ್ಲ ಡಿಸ್ಕಷನ್ ಮಾಡಿದ್ವಿ. ಫಿನ್ ನಿಫ್ಟಿ ಒಂದು ರೌಂಡ್ ಅಪ್ ನೋಡ್ಕೊಂಡೇ ಬಿಡಿ, ಇದು ಕೂಡ ಸಖತ್ತಾಗಿ ಬಿದ್ದಿದೆ from the top. So major level draw ಮಾಡ್ಲಿಕ್ಕೆ ಶುರು ಮಾಡೋಣ ಕ್ವಿಕ್ ಕ್ವಿಕ್ಲಿ.
So that is number one, twenty seven five hundred level. Okay, and ಇನ್ನೊಂದು ಇಂಪಾರ್ಟೆಂಟ್ ಲೆವೆಲ್ ಈಗಲೇ ಆಲ್ರೆಡಿ ಕ್ರಿಯೇಟ್ ಆಗಿದೆ twenty seven six hundred. And ಕೆಳಗಡೆಯ ಮೇಜರ್ ಲೆವೆಲ್ ಇನ್ನೊಂದು, yeah, this one is twenty seven thousand four hundred ಹತ್ರ. ಓಕೆ, ಇವೆಷ್ಟೆಲ್ಲ ಡ್ರಾ ಮಾಡಿದ್ರಿ. ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಅಪ್ಸೈಡ್ ಕೂಡ ಡ್ರಾ ಮಾಡೋಣ. That is around exactly ಈಗ ತಗೊಳ್ಳೋಣ ಇಪ್ಪತ್ತೇಳು ಸಾವಿರದ ಏಳ್ನೂರಕ್ಕೆ. So earlier level price action history ಕೂಡ ಇದ್ರೊಳಗಡೆ ಇನ್ಕ್ಲೂಡ್ ಆಗುತ್ತೆ. ರೇಂಜ್ ಬೌಂಡ್ ಆಕ್ಷನ್ ಇಪ್ಪತ್ತೇಳು ಸಾವಿರ ಆರ್ನೂರಿಂದ ಐದ್ನೂರು. ಸೊ ನೋ ಪ್ರಾಬ್ಲಮ್, ಅಥವಾ ರೇಂಜ್ ಬೌಂಡ್ ಆಗಿರುತ್ತೆ, ಟೈಮ್ ಪಾಸ್ ಆಗುತ್ತೆ. ಇಲ್ಲಿ ನೀವು ಸ್ಟ್ರಾಡಲ್ ಸ್ಟ್ರಾಂಗಲ್ ಎಕ್ಸಿಕ್ಯೂಟ್ ಮಾಡ್ಕೊಳ್ಳಿ, ಮಂತ್ಲಿ ಎಕ್ಸ್ಪೈರ್ ನಿಯರ್ ಇದೆ. ಸೊ ಬ್ರೇಕ್ ಡೌನ್ ಆದ್ರೆ ಇಪ್ಪತ್ತೇಳು ಸಾವಿರದ ನಾನ್ನೂರು. ಸೊ ಬ್ರೇಕ್ಔಟ್ ಅಥವಾ ಇಪ್ಪತ್ತೇಳು ಸಾವಿರ ಆರ್ನೂರು ಮೇಲೆಗಡೆ ಆದ್ರೆ ಇಪ್ಪತ್ತೇಳು ಸಾವಿರ ಏಳ್ನೂರು ಇದೆ. ಸೊ ಈ ರೀತಿ ಪ್ರೈಸ್ ಆಕ್ಷನ್ ಡಿಸ್ಕಷನ್ ಮಾಡೋಣ. Gap up gap down angle ನ ಎಲ್ಲವೂ ಇದ್ರೊಳಗಡೆ ಇನ್ಕ್ಲೂಡ್ ಮಾಡಿದೀವಿ with value zone working here. So mid cap Nifty ನೋಡೋಣ. ಮಿಡ್ ಕ್ಯಾಪ್ ನಿಫ್ಟಿ ಏನ್ ಮಾಡುತ್ತೆ ನಮಗೆ ಅಂತೇಳಿ ಹದಿಮೂರು ಸಾವಿರ ಇನ್ನೂರ ಹತ್ರ ಬಂದಿದೆ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಿಫ್ಟಿ BANK NIFTY ಎಲ್ಲಾ ಇಂಡೆಕ್ಸ್ ಓಡಿದ್ರು ಕೂಡ ಮಾರ್ಕೆಟ್ ನಲ್ಲಿ ಇದೊಂದೇ ಓಡೋಗಿಲ್ಲ ಮೇಲೆಗಡೆ, ಅಥವಾ ನ್ಯೂಟ್ರಲ್ ಇದೆ ಅಥವಾ ಫ್ಲಾಟ್ ಇದೆ. ಓಕೆ, ರೈಟ್ ನಾವು ನಾನು ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಡ್ರಾ ಮಾಡಿದ್ದು ಮಾರ್ಕೆಟ್ ಆ ಸ್ಥಿತಿನ ಬ್ರೇಕ್ ಡೌನ್ ಮಾಡಿರೋ ಹಂತದಲ್ಲಿ ಏನೋ ಕಾಣ್ತಾ ಇದೆ. ಸೊ ಅದ್ರ ಜೊತೆಗೆ ನಾನು ಏನ್ ಮಾಡ್ತೀನಿ, ಒಂದು ಸಪೋರ್ಟ್ ಆಂಗಲ್ ನ ಇಲ್ಲಿ ಡ್ರಾ ಮಾಡ್ತೀನಿ. That is ಹದಿಮೂರು ಸಾವಿರದ ಇನ್ನೂರು ಅಂತ ತಿಳ್ಕೊಳ್ಳಿ ಎಕ್ಸಾಕ್ಟ್ಲಿ. ಸೊ ಇಲ್ಲಿ ಮಲ್ಟಿಪಲ್ ಚೋಕ್ ಪಾಯಿಂಟ್ಸ್ ಇದೆ ನೋಡ್ಕೊಳ್ತೀರಿ, ಹೌದಾ? ಓಕೆ, ಇದನ್ನ ಮಾರ್ಕೆಟ್ ಫೇಲ್ ಆದ್ರೆ ನಾಳೆ ನಿಮ್ಗೆ ಕಾಣ್ತಾ ಇರುವ ಟಾರ್ಗೆಟ್ ಹದಿಮೂರು ಸಾವಿರದ ಚಿಲ್ಡ್ರೆನು ಕಾಣಬಹುದು ಅನ್ನೋ ಸ್ಥಿತಿ ಇದೆ. ಸೊ ಇಲ್ಲ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆದ್ರೆ, ಪಾಸಿಟಿವ್ ಆಂಗಲ್ ಓಪನ್ ಆದ್ರೆ ಹದಿಮೂರು ಸಾವಿರದ ಮುನ್ನೂರು ಅಥವಾ ಇನ್ನೂರ ಐವತ್ತು ಟೈಮ್ ಪಾಸ್ ಝೋನ್ ಆಗಿ ಕೂತ್ಕೊಳ್ಳುತ್ತೆ. ಯಾರ್ಯಾರು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಕೊಂಡಿದ್ರಿ ಅಥವಾ ಐರನ್ ಕೌಂಟರ್ ಮಾಡ್ಕೊಂಡಿದ್ರಿ, ಡೆಫಿನೆಟ್ಲಿ ನಿಮಗೆ ಇಲ್ಲಿ ದುಡ್ಡು ಆಗತ್ತೆ. ಆಪ್ಷನ್ ಸೆಲ್ಲಿಂಗ್ ಮಾಡ್ಕೊಳ್ಳಿ, because market ನಲ್ಲಿ ಮಂತ್ಲಿ ಎಕ್ಸ್ಪೈರಿ ಬಹಳ ನಿಯರ್ ಇದೆ. ಸೊ ಇಲ್ಲ ಸರ್ ಮೇಲ್ಗಡೆ ಹೋಗೇ ಹೋಗತ್ತೆ ಅಂದ್ರೆ ಒಂದ್ ತಿಳ್ಕೊಳ್ಳಿ, ಹದಿಮೂರು ಸಾವಿರದ ಮುನ್ನೂರು ಮೇಲ್ಗಡೆ ಇವತ್ತು ಹೋಗಿದ್ದ ಹೈಯರ್ ಲೋ ಮಾಡ್ಕಣ್ಣ ಇಲ್ವೇ ಇಲ್ಲ. ಸೊ ಈ ನಾಳೆ ಮಾಡಿದ್ರೆ ಪಾಸಿಬಿಲಿಟಿ ಇದೆ, ಬಟ್ ಟಫ್ ಚಾನ್ಸ್ ಇದೆ ಹಂಡ್ರೆಡ್ ಪಾಯಿಂಟ್ಸ್ ಮೇಲ್ಗಡೆ ಈ ರೀತಿ ಥಿಂಕ್ ಮಾಡೋದಕ್ಕೆ. ವೇರಾಸ್ ಹದಿಮೂರು ಸಾವಿರದ ಇನ್ನೂರು ಕೆಳಗಡೆ ಹೋದ್ರೆ ಎಸ್ ಲೋವರ್ ಹೈ ಆದ್ರೆ ನೀವು ಥಿಂಕ್ ಮಾಡಬಹುದು ಹದಿಮೂರು ಸಾವಿರ ಬರುತ್ತೆ ಅಂತೇಳಿ. ಆಪ್ಷನ್ ಚೈನ್ ಒಂದು ರೌಂಡ್ ಅಪ್ ನೋಡ್ಕೊಂಡೇ ಬಿಡಿ. ಇಲ್ಲಿ ಕೂಡ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಈಗ ಬಿಲ್ಟಪ್ ಅಥವಾ ಪುಟ್ ನಲ್ಲಿ ಇರೋದು ಒಂಬತ್ತು ಲಕ್ಷ ಹದಿಮೂರು ಸಾವಿರ ಇನ್ನೂರ ಹತ್ರ. ಅದನ್ನ ಬಿಟ್ರೆ ಡೈರೆಕ್ಟ್ ಆಗಿ ಕಾಣ್ತಾ ಇರೋದು ಹದಿಮೂರು ಸಾವಿರ ನೂರು ಅಂಡ್ ಕೆಳಗಡೆ ಲೆವೆಲ್. ಇವನ್ ಕಾಲ್ ಅಲ್ಲಿ ಕೂಡ ಸ್ವಲ್ಪ ಬಿಲ್ಟಪ್ ಇದೆ ಏಳು ಲಕ್ಷದ ಹತ್ರ ಹತ್ರ ನೋಡಿದ್ರೆ. So though it can pressure the market if market break down. Anyway, ಇನ್ನೊಂದು ಇಂಡೆಕ್ಸ್ ಉಳಿಸಿದೀವಿ ಸೆನ್ಸೆಕ್ಸ್ ನ, because ಇದ್ರ ಮಂತ್ಲಿ ಎಕ್ಸ್ಪೈರಿ ಈಗ ಇಲ್ಲ, ಇದ್ರ ಲೈಕ್ ವೀಕ್ಲಿ ಎಕ್ಸ್ಪೈರಿ. ಇವತ್ತು ಈ ವೀಕ್ಲಿ ಎಕ್ಸ್ಪೈರಿ ಇದ್ರದ್ದು ಯಾವ ರೀತಿ ಆಗಿದೆ ನೋಡಿಕೊಳ್ಳ್ರಿ. ಅರೌಂಡ್ ಅರೌಂಡ್ ಎಂಬತ್ನಾಲ್ಕು ಸಾವಿರದ ಐದ್ನೂರ ಹತ್ರ ಕ್ಲೋಸ್ ಆಗಿದೆ. ಅನ್ಕೊಳ್ತಾ ಇದೀವಿ ಮಾರ್ಕೆಟ್ ಎಂಬತ್ತೈದು ಸಾವಿರ ಹತ್ರ ಹತ್ರ ಕ್ಲೋಸ್ ಆಗ್ಬೋದು ಅಂತೇಳಿ. Market drag like anything in this one. Anyway, so ಇಲ್ಲಿ ಕೂಡ ನಾನು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಟ್ರೈ ಮಾಡಿದ ಪ್ರಕಾರ ನೋಡಿದ್ರು ಕೂಡ ಮಾರ್ಕೆಟ್ ಫೇಲ್ ಆಗಿದೆ ಅಥವಾ ಬ್ರೇಕ್ ಡೌನ್ ಆದಂಗಂತೂ ಕಾಣ್ತಾ ಇದೆ. ಸೊ ಮೇಜರ್ ಲೆವೆಲ್ ಇನ್ನೊಂದು ಡ್ರಾ ಮಾಡ್ತೀನಿ from the top, that is eighty four five hundred. Okay, eighty four five hundred is major resistance. Okay, market ಎಲ್ಲೆಲ್ಲ ಓಪನ್ ಆಗಬಹುದು. ಓಕೆ, ಈ ಆಂಗಲ್ ಇಂದ ಥಿಂಕ್ ಮಾಡ್ಲಿಕ್ಕೆ ನೋಡಿದ್ರೆ, so if market opens around eighty four eight hundred to five hundred, ಹೆಂಗಿದು break down ಕಾಣ್ತಾ ಇದೆ, ರೇಂಜ್ ಬೌಂಡ್ ಆಕ್ಷನ್ ಪಕ್ಕಾ ಇದೆ ಅಂತ ಅನಿಸ್ತಾ ಇದೆ. ಎಂಬತ್ನಾಲ್ಕು ಸಾವಿರದ ಐದ್ನೂರು ಕೆಳಗಡೆ ಹೋದ್ರು ಎಂಬತ್ನಾಲ್ಕು ಸಾವಿರದ ಇನ್ನೂರವರೆಗೂ. ಸೊ ಇದನ್ನ ಫೇಲ್ ಆದ್ರೆ ಎಂಬತ್ಮೂರು ಸಾವಿರದ ಎಂಟುನೂರವರೆಗೂ ಹೋಗಬಹುದು. ಸೊ ಇದೊಂದು ನಿಮ್ಗೆ ಫ್ರೀ ವೇ ಇದೆ, ಬೆಸ್ಟ್ ಇದೆ, ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ಳಿ. ಬಟ್ ಮೇಲಗಡೆ ಹೋದ್ರೆ ಕಷ್ಟದ ಮೂಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, because selling structure built up ಇದೆ. ಬೈಯಿಂಗ್ ಮಾಡ್ಲಿಕ್ಕೆ ಹೋದ್ರೆ sellers pressure, market sideways to up side ಹೋಗುವ ಸಾಧ್ಯತೆ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಕೋಬಹುದು. ಎನಿವೆ, ಇಲ್ಲಿ ಕೂಡ ಮೇಜರ್ ಲೆವೆಲ್ ನ ಮಾರ್ಕ್ ಮಾಡಿದ್ರಿ, ಎಂಬತ್ತೈದು ಸಾವಿರದ ನೂರು, ಎಂಬತ್ತೈ ನಾಲ್ಕು ಸಾವಿರದ ಐದ್ನೂರು, ಎಂಬತ್ನಾಲ್ಕು ಸಾವಿರದ ಇನ್ನೂರು, ಅದನ್ನ ಬಿಟ್ರೆ ಎಂಬತ್ಮೂರು ಸಾವಿರದ ಎಂಟುನೂರು ನಿಮ್ಮ ಲೆವೆಲ್ಗಳು ಆಗಿರುತ್ತೆ. ಎನಿವೆ, ಎಲ್ಲಾ ಇಂಡೈಸಸ್ ನ ಡಿಸ್ಕಷನ್ ಮಾಡಿದೀವಿ ನೀಟಾಗಿ, ಯಾವುದೇ ಸ್ಟಾಕ್ ನ ಅನಾಲಿಸಿಸ್ ಮಾಡಿಲ್ಲ. ಅಂಡ್ ಯಾವ್ದೇ ಸ್ಟಾಕ್ ಆದ್ರೂ ನಿಮಗೆ ಡೌಟ್ಸ್ ಇರುತ್ತೆ, ನಾನು ಇಂಥ ಸ್ಟಾಕ್ ತಗೊಂಡಿದ್ದೀನಪ್ಪ ಅಂದ್ರೆ, ಸೊ ಅದ್ರ ಬಗ್ಗೆ ನಾವು ಡೀಟೇಲ್ ಡಿಸ್ಕಷನ್ ಮಾಡಿ ಸ್ಟಾಕ್ ಆಪ್ಷನ್ಸ್ ನು ಕ್ಯಾರಿ ಮಾಡೋರು. ಸ್ಪೆಷಲಿ ನಿಮ್ಗೆ ಉಳಿದಿರೋದೇ ಇಫೆಕ್ಟಿವ್, I repeat, effective ಉಳಿದಿರೋದೇ ನಿಮಗೆ ಈ ಐದ್ ದಿನ ಅಲ್ಲ ಸರ್, ನಾಳೆ ಒಂದ್ ದಿನ ಬಿಟ್ಬಿಡಿ, ಎರಡು ದಿನ ರಜೆ ಇದೆ ಸ್ಯಾಟರ್ಡೆ ಸಂಡೇ. ಸೊ ಅದಾದ ಮೇಲೆ ಮಂಡೇ ಒಂದೇ ದಿನ. So effective only one day ಇದೆ. So leave it for option buying stock options rather than ನೀವು ಆಪ್ಷನ್ ಸೆಲ್ಲಿಂಗ್ ಮೋಡ್ ಅಲ್ಲಿ ಇರಿ, then only you make a profitable. Anyway, stock option ತಗೊಂಡು ಕೂತ್ಕೊಂಡಿದ್ದೀನಿ, ತೆಗದೇ ಇಲ್ಲಪ್ಪ ಅಂದ್ರೆ ಎಕ್ಸಿಕ್ಯೂಟ್ ಮಾಡ್ಕೊಳ್ಳಿ, ಎಕ್ಸಿಟ್ ಆಗಿ, ಇಲ್ಲ ಅಂದ್ರೆ margin short fall problem create ಮಾಡ್ತಾನೆ ಬ್ರೋಕರ್ ಇಂದ. ಎನಿವೆ, ಚೇಂಜಸ್ ಇದ್ರೆ ನಿಮ್ ಟೆಲಿಗ್ರಾಮ್ ಅಪ್ಡೇಟ್ ಮಾಡ್ತೀನಿ ಅಥವಾ ವಿಡಿಯೋ ಯೂಟ್ಯೂಬ್ ಲೈವ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.